ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಗಂಗಾ, ನನ್ನ ಚಾನಲ್ಗೆ ನಿಮ್ಗೆಲ್ಲರಿಗೂ welcome. ಇವತ್ತಿನ ವ್ಲಾಗ್ನಾಗ ನಾನು ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಫಸ್ಟ್ ಟ್ರೈಮಿಸ್ಟರ್ ಅಂದ್ರೆ ಮೊದಲನೇ ಮೂರು ತಿಂಗಳಲ್ಲಿ ಯಾವ್ಯಾವ ಥರ ಸಿಂಪ್ಟಮ್ಸ್ ಫೀಲ್ ಆಗ್ತಾವ ಮತ್ತು ಡೂಸ್ ಆ್ಯಂಡ್ ಡೋಂಟ್ಸ್ ಅಂದರೆ ಏನು ಮಾಡಬೇಕು ಮತ್ತು ಏನು ಮಾಡಬಾರ್ದು ಅಂತೆಲ್ಲ ಹೇಳ್ತೀನಿ. ನಂದು twin pregnancy ಆಗಿರೋದ್ರಿಂದ ನಂದು ಎಕ್ಸ್ಪೀರಿಯನ್ಸ್ನು ನಾನು ಶೇರ್ ಮಾಡ್ತೀನಿ. ಮೊದಲನೇ ಮೂರು ತಿಂಗಳದಾಗ ನನಗೂ ಏನೇನು ಫೀಲ್ ಆಗಿತ್ತಂತೆಲ್ಲ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇದಾಗಿ symptoms ಯಾವ್ಯಾವ ಥರ ಫೀಲ್ ಆಗ್ತಿದ್ವು ಮೊದಲನೇ ಮೂರು ತಿಂಗಳಲ್ಲಿ ಅಂತ ಹೇಳ್ತೀನಿ. ಫಸ್ಟ್ ಏನಂದ್ರೆ ಮಾರ್ನಿಂಗ್ ಸಿಕ್ನೆಸ್, ನಾಸಿಯಾ, ವಾಮಿಟಿಂಗ್ ಎಲ್ಲ ಜಾಸ್ತಿನೇ ಫೀಲ್ ಆಗ್ತಿತ್ತು. ಸಿಂಗಲ್ ಬೇಬಿ ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ twins ಅಥವಾ ಟ್ರಿಪ್ಲೆಟ್ಸ್ ಅಥವಾ ಅಂದ್ರೆ ಮಲ್ಟಿಪಲ್ pregnancy ಕ್ಯಾರಿ ಮಾಡೋರಲ್ಲಿ ಈ ಥರ ಮಾರ್ನಿಂಗ್ ಸಿಕ್ನೆಸ್ ಆಗಿರ್ಬೋದು, ನಾಸಿಯಾ, ವಾಮಿಟಿಂಗ್ ಎಲ್ಲ ಸ್ವಲ್ಪ ಅತಿಯಾಗಿ ಕಾಣಿಸ್ಬರ್ತದ. ನನಗೂ ಕೂಡ ವಾಮಿಟಿಂಗ್ ಎಲ್ಲ ಭಾಳ ಇತ್ತು ಫಸ್ಟ್ ಮೂರು ತಿಂಗಳ. ವಾಮಿಟಿಂಗ್ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತಂದ್ರೆ ಕೆಲವೊಂದು ಹೋಮ್ ರೆಮಿಡೀಸ್ನು ಫಾಲೋ ಮಾಡ್ಬೋದು. ಇದಕ್ಕಂತ ನಾ ಸೆಪ್ರೇಟ್ ವಿಡಿಯೋ ಮಾಡೀನಿ ವಾಮಿಟಿಂಗ್ ಡ್ಯೂರಿಂಗ್ pregnancy ಅಂತ. ಸೊ ಅವಾಗ ಯಾವ್ಯಾವ ಥರ ಹೋಮ್ ರೆಮಿಡೀಸ್ ಫಾಲೋ ಮಾಡ್ಬೇಕಂತ ಹೇಳಿದ್ದೀನಿ ಅದರಲ್ಲಿ. ಅಥವಾ ನಿಮಗೆ ಹೋಮ್ ರೆಮಿಡಿ ಫಾಲೋ ಮಾಡೋಕೆ ಇಷ್ಟ ಇಲ್ಲ ಅಂತಂದ್ರೂ ಡಾಕ್ಟರಿಗೆ ಕನ್ಸಲ್ಟ್ ಮಾಡ್ಬೋದು, ಅವ್ರು ವಾಮಿಟಿಂಗ್ ಕಂಟ್ರೋಲ್ ಆಗಕ್ಕೆ ಮೆಡಿಕೇಶನ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅಥವಾ ಇನ್ನು ಕೆಲವರಲ್ಲಿ ವಾಮಿಟಿಂಗ್ ಅತಿಯಾಗಿ ಆಗ್ತಿರ್ತದೆ, ಜಾಸ್ತಿ ಒಂದು ಲಿಮಿಟ್ ಮೀರಿ ಅತಿರೇಕದಲ್ಲಿ ವಾಮಿಟ್ ಆಗ್ತಾ ಇತ್ತಂದ್ರೆ ಬಾಡಿ ಡಿಹೈಡ್ರೇಷನ್ ಆಗ್ತದ ಅವಾಗ. ಸೊ ಹಾಗಾಗಿ ಅವಾಗ ನೀವು ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಲೇಬೇಕಾಗ್ತದೆ. ಕೆಲವೊಬ್ಬರಿಗೆ ಹಿಂಗೆ ಆಗ್ತದ, ಕೆಲವೊಬ್ಬರಿಗೆ ಆಗಂಗಿಲ್ನೋ, ಅದು ಅವ್ರವ್ರ ಬಾಡಿ ಮೇಲೆ depend. But most of the ಕೇಸಸ್ನಾಗ twins carry ಮಾಡೋರಲ್ಲಿ ಈ ಮಾರ್ನಿಂಗ್ ಸಿಕ್ನೆಸ್ ಆಗಿರ್ಬೋದು, ವಾಮಿಟಿಂಗ್ ಆಗಿರ್ಬೋದು ಎಲ್ಲ ಸ್ವಲ್ಪ ಜಾಸ್ತಿನೇ ಇರ್ತದ. ನೆಕ್ಸ್ಟ್ ಏನಂದ್ರ ಅತಿಯಾದ ಟಯರ್ಡ್ನೆಸ್. ಅಂದ್ರ ಸುಮ್ ಸುಮ್ಮನೆ ಏನೋ ಕೆಲಸನೂ ಮಾಡಿರಲ್ಲ, ಏನೂ ಮಾಡಿರಲ್ಲ, ಸ್ವಲ್ಪ ಏನಾರ ಓಡಾಡ್ಕೊಂಡಿದ್ರೂ ಭಾಳನೇ ಫೇಟಿಗ್ನೆಸ್ಸು, ಟಯರ್ಡ್ನೆಸ್ಸು ಫೀಲ್ ಆಗ್ತದ. ಅಂದ್ರ ಆಕ್ಟಿವ್ ಅನ್ಸಂಗಿಲ್ಲ. ಯಾಕಂತಂದ್ರ ನಿಮ್ಮ ಬಾಡಿ ಎರಡು ಮಗುಗೋಸ್ಕರ ಸ್ಪೇಸ್ ಮಾಡ್ಕೋತಿರ್ತದ, ಬಾಡಿನಾಗ ಬ್ಲಡ್ ವಾಲ್ಯೂಮ್ ಇನ್ಕ್ರೀಸ್ ಮಾಡ್ಕೋತಿರ್ತದ. ಸೊ ಬೇಸಿಕಲಿ ಎರಡು ಬೇಬಿ ಸಲುವಾಗಿ ಕೆಲಸ ಮಾಡ್ತಿರ್ತದ. ಸೊ ಹಾಗಾಗಿ ನಿಮಗೆ ಅದು ಟಯರ್ಡ್ನೆಸ್ ಫೀಲ್ ಆಗ್ತದ. ನೀವೇನು ಕೆಲಸ ಮಾಡಿಲ್ಲ ಅಂದ್ರೂ ನಿಮ್ಮ ದೇಹ ಒಳಗಡೆಯಿಂದ ಕೆಲಸ ಮಾಡ್ತಿರ್ತದ, ಹಾಗಾಗಿ ನಿಮಗೆ ಭಾಳನೇ ಟಯರ್ಡ್ ಫೀಲ್ ಆಗ್ತದ. ಇದು ಅಂತೂ ಅದ, ನನಗೂ ಭಾಳ ಟಯರ್ಡ್ ಫೀಲ್ ಆಗ್ತಿತ್ತು, ಬರೀ ಮಲ್ಕೋಬೇಕು ಅನ್ನಿಸ್ತಿತ್ತು, ಇಲ್ಲ ಸುಮ್ಮನೆ ಕೂಡ್ಬೇಕು ಅನ್ನಿಸ್ತಿತ್ತು. ನೆಕ್ಸ್ಟ್ ಏನಂದ್ರ ಪದೇ ಪದೇ ಯೂರಿನ್ಸ್ ಪಾಸ್ ಆಗೋದು. ಅಂದ್ರೆ twins ಕ್ಯಾರಿ ಮಾಡೋರಲ್ಲಿ ಫ್ರೀಕ್ವೆಂಟ್ ಯೂರಿನೇಷನ್ ಕೂಡ ಕಾಣಬರುವಂತ ಒಂದು ಸಿಂಪ್ಟಮ್. ನೆಕ್ಸ್ಟ್ ಏನಂದ್ರ ಮೂರ್ ತಿಂಗಳ ಏನೇನ್ ಮುಗಿತಾ ಇರ್ತದಲ್ಲ, ಅಂದ್ರೆ ಒಂದು ಟೂ ಮಂತ್ಸ್ ಆದ್ಮೇಲೆ ಥರ್ಡ್ ಮಂತ್ ಸ್ಟಾರ್ಟಿಂಗ್ ಅಲ್ಲೇ ಸ್ವಲ್ಪ ನಮಗ ಸ್ಮೆಲ್ಲಿಗೆಲ್ಲ ಭಾಳ ಸೆನ್ಸಿಟಿವ್ ಆಗ್ಬಿಡ್ತೀವಿ. ಅಂದ್ರ ಕೆಲವೊಂದು ಸ್ಮೆಲ್ ಆಗ್ ಬರಂಗಿಲ್ಲ ಅವಾಗ. ಅಂದ್ರೆ ಒಗ್ಗರಣೆ ಹಾಕಿದ ಸ್ಮೆಲ್ ಆಗಿರ್ಬೋದು, ಅನ್ನದ ಸ್ಮೆಲ್ ಆಗಿರ್ಬೋದು, ಚಪಾತಿ ಮಾಡ್ತಿರ್ತಾರ ಅದ್ರ ಸ್ಮೆಲ್ ಆಗಿರ್ಬೋದು, ಯಾವುದೋ ಒಂದು ಸ್ಮೆಲ್ ನಮಗೆ ಟ್ರಿಗರ್ ಆಗ್ತದ, ವಾಮಿಟಿಂಗಿಗೆ ಟ್ರಿಗರ್ ಆಗ್ಬೋದು. ಸೊ ಹಂಗಾಗಿ ಒಂದು ಸ್ಮೆಲ್ಲಿಗೆ ಭಾಳ ಸೆನ್ಸಿಟಿವ್ ಆಗಿಬಿಡ್ತೀವಿ. ಸೊ ಈ ಥರ ಒಂದು ಸಿಂಪ್ಟಮ್ನು twins ಕ್ಯಾರಿ ಮಾಡೋರಲ್ಲಿ ಭಾಳ ಬೇಗನೆ ಕಾಣಬರ್ತದ. ಸಿಂಗಲ್ ಕ್ಯಾರಿ ಮಾಡೋರಿಗೆ ಸ್ವಲ್ಪ ಲೇಟಾಗಿ ಕಾಣಿಸ್ಬೋದು. ಆಮೇಲೆ ಇನ್ನೊಂದು ಏನಂದ್ರ ಯಾವ್ದಾರ ಒಂದು ಫುಡ್ಡಿಗೆ ನಮ್ದು ಇಂಟ್ರೆಸ್ಟ್ ಕಳ್ಕೊಂಡು ಬಿಡ್ತೀವಿ. ಅಂದ್ರೆ ಮುಂಚೆ ಆ ಫುಡ್ ನಮಗೆ ಎಷ್ಟೇ ಇಷ್ಟ ಇದ್ದರೂ ಈಗ ಸಡನ್ ಆಗಿ ಆ ಫುಡ್ ಅಂದ್ರೆ ಹೇಟ್ರೆಡ್ ಸ್ಟಾರ್ಟ್ ಆಗಿಬಿಡ್ತದ, ಅಥವಾ ಹೋಗಂಗಿಲ್ಲ ಕೆಲವೊಂದು ಫುಡ್ ಐಟಮ್, ಅಂದ್ರೆ ಫುಡ್ ಎವರ್ಷನ್ ಎಲ್ಲ ಚಾಲು ಆಗ್ಬಿಡ್ತದೆ. ಈ ಸಿಂಪ್ಟಮ್ ಕೂಡ twins ಕ್ಯಾರಿ ಮಾಡೋರಲ್ಲಿ ಭಾಳ ಬೇಗನೆ ಕಾಣಿಸ್ಬರ್ತದ. ನೆಕ್ಸ್ಟ್ ಏನಂದ್ರೆ ಡೈಜೆಷನ್ ಇಶ್ಯೂಸ್ ಕಾಣಿಸ್ಕೊಳಕ್ ಸ್ಟಾರ್ಟ್ ಆಗ್ತದ, ಅಂದ್ರೆ ಆಸಿಡಿಟಿ ಆ ಥರ ಪ್ರಾಬ್ಲಮ್ ಕಾಣಿಸ್ಕೋತದ. ಸೊ ಇದರಿಂದ ಒಂದು ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲಿಂಗ್ ಎಲ್ಲ ಇದ್ದೇ ಇರ್ತದ. ಆಮೇಲೆ ಬ್ಯಾಕ್ ಪೇನ್ ಆಗಿರ್ಬೋದು, ಇದನ್ನು ಫಸ್ಟ್ ತ್ರೀ ಮಂತ್ಸಲ್ಲೇ ಸ್ಟಾರ್ಟ್ ಆಗ್ತದ. ಅದರಲ್ಲೂ ನನಗಂತೂ ಭಾಳ ಬೇಗನೆ ಸ್ಟಾರ್ಟ್ ಆಗಿತ್ತು. ಇನ್ನು ಲೆವೆಂತ್ ವೀಕ್ ನಡೆಯಕತ್ತಿತ್ತು, ಅವಾಗೇ ಬ್ಯಾಕ್ ಪೇನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಇದು ಕೂಡ ಒಂದು ಸಿಂಪ್ಟಮ್. ಆಮೇಲೆ ನಿದ್ರಾಹೀನತೆ, ಇದು ಕೂಡ ಒಂದು ಟ್ವಿನ್ ಪ್ರೆಗ್ನೆನ್ಸಿಯ ಸಿಂಪ್ಟಮ್ ಅಂತಾನೆ ಹೇಳ್ಬೋದು. ಈಗ ಡೂಸ್ ಅಂದ್ರೆ ಏನೇನ್ ಮಾಡಬೇಕು ಮೊದಲನೇ ಮೂರು ತಿಂಗಳಲ್ಲಿ twins ಕ್ಯಾರಿ ಮಾಡಕತ್ತಿದ್ರ ಅಂತ ಅಂತ ಹೇಳ್ತೀನಿ. ಫಸ್ಟ್ ವೆರಿ ಇಂಪಾರ್ಟೆಂಟ್ ಕೆಲಸ ಏನಂತಂದ್ರ ಇಮಿಡಿಯೇಟ್ಲಿ ಡಾಕ್ಟರ್ ಚೆಕಪ್ ಮಾಡ್ಕೊಳ್ಳೋದು. ಡಾಕ್ಟರ್ ಚೆಕಪ್ ಹೋದಾಗೇ ಅವ್ರು ಸ್ಕ್ಯಾನ್ ಮಾಡಿ ನೋಡಿದಾಗ ನಮ್ಗೆ ಗೊತ್ತಾಗ್ತದೆ ನಾವು ಐಡೆಂಟಿಕಲ್ twins ಕ್ಯಾರಿ ಮಾಡತ್ತೀವೋ, ನಾವು ನಾನ್ ಐಡೆಂಟಿಕಲ್ twins ಕ್ಯಾರಿ ಮಾಡತ್ತೀವೋ, ಎರಡು ಜೆಸ್ಟೇಷನಲ್ ಸಾಕದನೋ ಅಥವಾ ಒಂದೇ ಜೆಸ್ಟೇಷನಲ್ ಸಾಕದನೋ, ಎಲ್ಲ ಇದ್ರದ್ದು ಮಾಹಿತಿ ನಮಗೆ ಗೊತ್ತಾಗ್ತದ. ಆಮೇಲೆ ನಮ್ದು ಬಾಡಿ ವೇಟ್ ಚೆಕ್ ಮಾಡ್ತಾರೆ, ಬಿ ಪಿ ಎಲ್ಲನೂ ಚೆಕ್ ಮಾಡಿ ಅದ್ರ ತಕ್ಕಂಗೆ ನಮಗೆ ಮೆಡಿಕೇಶನ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಆಮೇಲೆ ವಾಮಿಟಿಂಗ್ ಒಂದು ಸಿಂಪ್ಟಮ್ ಅಂತ ಹೇಳಿದ್ದೆ. ಸೊ ವಾಮಿಟಿಂಗ್ನ ಕಂಟ್ರೋಲ್ ಮಾಡೋಕೆ ನಾವು ಕೆಲವೊಂದು ಹೋಮ್ ರೆಮಿಡೀಸ್ ಫಾಲೋ ಮಾಡ್ಬೋದು, ಅಥವಾ ಡಾಕ್ಟರ್ ಹತ್ರ ಕೇಳಿಬಿಟ್ಟು ಮೆಡಿಕೇಶನ್ ಪ್ರಿಸ್ಕ್ರೈಬ್ ಮಾಡ್ಕೋಬಹುದು. ಆರ್ ವೇಟ್ ಮಾಡ್ತಿದ್ರಿ ತಳ್ಕೋಬಹುದು ಅನ್ನೋ ಲೆವೆಲಿಗೆ ಇತ್ತಂದ್ರೆ ಮೂರು ತಿಂಗಳಾದ್ಮೇಲೆ ತಾನಾಗೆ ಸಬ್ಸೈಡ್ ಆಗ್ತದೆ, ತಾನಾಗೆ ಹೋಗ್ತದೆ ವಾಮಿಟಿಂಗ್. ನನಗೂ ಹಂಗೆ ಆಗಿತ್ತು. ಫಸ್ಟ್ ತ್ರೀ ಮಂತ್ಸ್ ನಾ ಯಾವ ಟ್ಯಾಬ್ಲೆಟ್ ತೊಗೊಂಡಿಲ್ಲ, ಏನು ತೊಗೊಂಡಿಲ್ಲ, ವಾಮಿಟಿಂಗಿಗೆ ಕಂಟ್ರೋಲ್ ಮಾಡ್ತಿದ್ದೆ. ಸೊ ಹಾಗಾಗಿ ಫಸ್ಟ್ ತ್ರೀ ಮಂತ್ಸ್ ಮುಗಿತ್ಲೇನೆ ವಾಮಿಟಿಂಗ್ನು ಆಗೋದ್ನು ತಂತಾನೆ ಹೋಗ್ಬಿಡ್ತು. ನೆಕ್ಸ್ಟ್ ಏನಂದ್ರೆ twins ಕ್ಯಾರಿ ಮಾಡೋರಿಗೆ ಸ್ವಲ್ಪ ರೆಸ್ಟಿಂದ ಅವಶ್ಯಕತೆ ಜಾಸ್ತಿನೇ ಇರ್ತದ. ಯಾಕಂದ್ರೆ ಭಾಳ ಅತಿಯಾದ ಟೈರ್ಡ್ನೆಸ್ ಫೀಲ್ ಆಗ್ತಿರ್ತದ. ಹಾಗಾಗಿ ಅವಾಗವಾಗ ರೆಸ್ಟ್ ಬೇಕಂತ ಅನ್ನಿಸ್ತದ. ಆಮೇಲೆ ಆದಷ್ಟು ಹೆಲ್ದಿ ಮತ್ತು ಬ್ಯಾಲೆನ್ಸ್ಡ್ ಡಯಟ್ ಫಾಲೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ರಿ. Because ಎರಡು ಬೇಬಿಗೆ ಗ್ರೋತಿಗೆಲ್ಲ ಚಲೋ ಎನರ್ಜಿ ಬೇಕಾಗ್ತದ, ಮತ್ತು ಒಳ್ಳೆ ಪೌಷ್ಟಿಕತೆ ಬೇಕಾಗಿರ್ತದ. ಹಾಗಾಗಿ ಎಲ್ಲ ಪೌಷ್ಟಿಕಾಂಶ ಇರುವಂಥ ಆಹಾರ ಬ್ಯಾಲೆನ್ಸ್ ಆಗಿ ಆದಷ್ಟು ಹೆಲ್ದಿ ಆದ ಊಟನ ಸರಿಯಾದ ರೀತಿಯಲ್ಲಿ ಸೇವನೆ ಮಾಡೋದ್ರಿಂದ ಏನಾಗ್ತದ, ಮಗುನು ಚಂದ ಡೆವಲಪ್ ಆಗ್ತದ. ಯಾವ್ಯಾವ ಪೋಷಕಾಂಶಗಳು ಯಾವ್ಯಾವ ಆಹಾರದಾಗ ಲಭ್ಯ ಆಗ್ತಾವ ಮತ್ತು ಯಾವ್ಯಾವ ಆಹಾರಗಳ ಸೇವನೆ ಮಾಡೋದ್ರಿಂದ ಮಗು ಗ್ರೋತ್ ಡೆವಲಪ್ಮೆಂಟ್ ಚಂದ ಆಗ್ತದ ಅನ್ನೋದಕ್ಕೆ ನಾ ಒಂದು ಸಪ್ರೇಟ್ ವಿಡಿಯೋ ಮಾಡೀನಿ, ಎಸೆನ್ಷಿಯಲ್ Nutrients during pregnancy ಅಂತ. ಅದರ ಲಿಂಕ್ನ ಕೆಳಗೆ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ, ಅದನ್ನು ಚೆಕ್ ಮಾಡ್ಕೊರಿ ನೀವು. ನೆಕ್ಸ್ಟ್ ಏನಂದ್ರೆ ಆದಷ್ಟು ನಿಮ್ಮ ನೀವೇ ಹೈಡ್ರೇಟೆಡ್ ಆಗಿ ಇಟ್ಕೊಳ್ರಿ. ಅಂದ್ರೆ ಅವಾಗ ಅವಾಗ ನೀರು ಸೇವನೆ ಮಾಡ್ತಿರ್ರಿ. ನಾನು ನಂದು ಹಿಂದಿಂದ ಬಹಳಷ್ಟು ವೀಡಿಯೋಸ್ನಾಗ ಹೇಳ್ತಾ ಇರ್ತೀನಿ ಚಲೋ ನೀರು ಕುಡಿಬೇಕು ಅಂತ. ನಾವು ಎಷ್ಟು ಚಂದ ನೀರು ಕುಡಿತೀವಿ ಅಷ್ಟು ಮಗುದು ಗ್ರೋತಿಗೆ ಡೆವಲಪ್ಮೆಂಟಿಗೆ ಅನುಕೂಲ ಆಗ್ತದ. ಯಾಕಂದ್ರೆ ಬಾಡಿ ಆದಷ್ಟು ಬೇಗ ಬರೀ ಡಿಹೈಡ್ರೇಟ್ ಆಗ್ತಾ ಇರ್ತದ. ಅದರಲ್ಲೂ ಮೊದಲನೇ ಮೂರು ತಿಂಗಳಲ್ಲಿ ನಮ್ಮ ದೇಹ ಭಾಳ ಕೆಲಸ ಮಾಡ್ತಿರ್ತದ, ಬ್ಲಡ್ ವಾಲ್ಯೂಮ್ ಎಕ್ಸ್ಟ್ರಾ ಪ್ರೊಡ್ಯೂಸ್ ಮಾಡ್ಬೇಕಾಗ್ತದ twins ಇದ್ದಾಗ. ಎರಡು ಜೆಸ್ಟೇಷನಲ್ ಸಾಕಿದ್ವು ಅಂದ್ರೆ ಎರಡು ಸಾಕಿಗೆ ಆಮ್ನಿಯೋಟಿಕ್ ಸಾಕಿಗೆಲ್ಲ ಫ್ಲೂಡ್ ಬೇಕಾಗಿರ್ತದ. ಸೊ ಹಾಗಾಗಿ ಆದಷ್ಟು ನೀರು ಸೇವನೆ ಮಾಡ್ತಾ ಇರ್ರಿ. ನೀರಂದ್ರೆ ಈಗ ಲಿಕ್ವಿಡ್ ಫಾರ್ಮಲ್ಲಿ ಇರೋದು ಯಾವ್ದನ್ನೂ ತೊಗೋಬೋದು, ಬರೀ ನೀರು ಅಂತಂದ್ರೆ ನೀರಷ್ಟೇ ರೆಫರ್ ಮಾಡ್ತಿಲ್ಲ, ಅಂದ್ರೆ ಸೂಪು, ಜ್ಯೂಸಸ್, ಸೊ ಯಾವ್ದನ್ನೂ ತೊಗೋಬೋದು. ಆದ್ರೆ ಜ್ಯೂಸಸ್ ಅಂತಂದಾಗ ಪ್ಯಾಕ್ಡ್ ಜ್ಯೂಸಸ್ ಏನು ಬರ್ತಾವಲ್ಲ ಅದನ್ನು ಅವಾಯ್ಡ್ ಮಾಡಿರಿ. ಆದಷ್ಟು ಫ್ರೆಶ್ ಫ್ರೂಟ್ ಜ್ಯೂಸಸ್ ಅಥವಾ ಫ್ರೆಶ್ ಫ್ರೂಟ್ಸೇ ತೊಗೊಳೋದು ಭಾಳ ಚಲೋ. ಸೊ ಓವರ್ ಆಲ್ ಏನಂದ್ರೆ ನಿಮ್ಮನ್ನು ನೀವೇ ಹೈಡ್ರೇಟೆಡ್ ಆಗಿ ಇಟ್ಕೊರಿ, ಅದರಿಂದ ಬ್ಲಡ್ ಕೂಡ ಚಂದ ಉತ್ಪತ್ತಿ ಆಗ್ತದ ಮತ್ತು ಮಗುವಿನ ಆಮ್ನಿಯೋಟಿಕ್ ಸ್ಯಾಕಲ್ಲಿ ಫ್ಲೂಯಿಡ್ ಲೆವೆಲ್ ಕೂಡ ಕರೆಕ್ಟಾಗಿ ಮೇಂಟೈನ್ ಆಗ್ತದ. ಈ ನೀರು ಎಷ್ಟು ಕುಡಿಬೇಕು ಪ್ರೆಗ್ನೆನ್ಸಿನಾಗ ಮತ್ತು ಇದರಿಂದ ಆಗೋ ಬೆನಿಫಿಟ್ಸ್ ಏನೇನಂತೆಲ್ಲ ನಾನು ಒಂದು ಸಪ್ರೇಟ್ ವಿಡಿಯೋದಾಗ ಹೇಳೀನಿ. ಆ ವಿಡಿಯೋದ ಲಿಂಕ್ನು ಕೆಳಗೆ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ, ಅದನ್ನು ನೀವು ಒಂದ್ಸಲ ಚೆಕ್ ಮಾಡ್ಕೊರಿ. ಹಾಗೆ ಮೆಡಿಟೇಷನ್, ಯೋಗ ಅಥವಾ ಎಕ್ಸಸೈಸ್ನ ಮಾಡೋದು ರೂಢಿ ಮಾಡ್ಕೋರಿ. ಎಕ್ಸಸೈಸು ಯೋಗ ಮಾಡ್ಬೇಕಾದ್ರೆ ಪ್ರೆಗ್ನೆನ್ಸಿನಾಗ ಯಾವುದು ನಾವು ಮಾಡಬಹುದು ಅಂತ ಅನ್ನೋದು ಎಕ್ಸ್ಪರ್ಟ್ಸ್ ಹತ್ರ ಅಥವಾ ಡಾಕ್ಟರ್ ಹತ್ರ ಕೇಳಿಬಿಟ್ಟು ಅಂಥವೇ ಮಾಡಿರಿ. ಮೆಡಿಟೇಷನ್ ಮಾಡೋದನ್ನು ಯಾಕೆ ಇಂಪಾರ್ಟೆಂಟ್ ಅಂತ ಹೇಳತ್ತೀನಂದ್ರೆ ಆ್ಯಕ್ಚುಲಿ ನಮ್ಮ ಮೂಡ್ ಸ್ವಿಂಗ್ಸ್, ಹಾಂ ಸಿಮ್ಟಮ್ಸಲ್ಲಿ ಇದು ಹೇಳಬೇಕಾಗಿತ್ತು, ಮೂಡ್ ಸ್ವಿಂಗ್ಸ್ನು ಅತಿಯಾಗಿರ್ತದ. ಸೊ ಅವಾಗೆಲ್ಲ ಜಾಸ್ತಿ ಮೂಡ್ ಸ್ವಿಂಗ್ಸ್ ಇರೋದ್ರಿಂದ ಇಲ್ಲದೆ ಇರೋ ಯೋಚನೆ ಬಂದ್ಬಿಡ್ತಾವ, ಅದು ನಮಗೆ ಸ್ಟ್ರೆಸ್ ಆಗ್ಬೋದು. ಸ್ಟ್ರೆಸ್ ಆಯ್ತಂದ್ರೆ ಅದು ಮಗುಗೂ ಎಫೆಕ್ಟ್ ಆಗ್ತದ, ಮಗು ಗ್ರೋತಿಗೆ ಎಫೆಕ್ಟ್ ಆಗ್ತದ. ಸೊ ಸ್ಟ್ರೆಸ್ನು ಹೆಂಗೆಲ್ಲ ಮಗುಗೆ ಎಫೆಕ್ಟ್ ಆಗ್ತದ ಅನ್ನೋದಕ್ಕೂ ನಾನು ಸೆಪ್ರೇಟ್ ವಿಡಿಯೋ ಮಾಡೀನಿ, ಸ್ಟ್ರೆಸ್ ಡ್ಯೂರಿಂಗ್ pregnancy ಅಂತ. ಆ ವಿಡಿಯೋದ ಲಿಂಕ್ ಕೊಟ್ಟಿರ್ತೀನಿ, ಬೇಕಂದ್ರೆ ಚೆಕ್ ಮಾಡ್ಕೊರಿ. ಸೊ ಸ್ಟ್ರೆಸ್ ಎಲ್ಲ ಅಂಡರ್ ಕಂಟ್ರೋಲ್ ಇರಬೇಕು ಅಂತಂದ್ರೆ ಎಷ್ಟಾಗ್ತದ ಅಷ್ಟು ಒಂದು ಐದು ಹತ್ತು ನಿಮಿಷ ಸ್ವಲ್ಪ ಮೆಡಿಟೇಷನ್ ಮಾಡೋದನ್ನು ಇಂಪಾರ್ಟೆಂಟ್ ಆಗ್ತದ. ಸೊ ಹಾಗಾಗಿ ಮೆಡಿಟೇಷನ್ನು ಪ್ರೆಗ್ನೆಂಟ್ ಆಗಿದ್ದಾಗ ನಿಮ್ಮ ರೂಟಿನಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಭಾಳ ಚಲೋ. ಆಮೇಲೆ ಆದಷ್ಟು ಮಾರ್ನಿಂಗ್ ವಾಕ್ ಅಥವಾ ಈವ್ನಿಂಗ್ ಒಂದು ಸ್ವಲ್ಪ ವಾಕ್ ಹೋಗಿ ಬರೋದ್ರಿಂದ ಅದು ನಿಮ್ಗೆ ಆ್ಯಕ್ಟಿವ್ ಆಗಿಡ್ತದ, ಫ್ರೆಶ್ ಆಗಿಡ್ತದ, ಆಮೇಲೆ ಸ್ವಲ್ಪ ಎನರ್ಜೆಟಿಕ್ನು ಫೀಲ್ ಆಗ್ತದೆ. ಇಲ್ಲ ಅಂದರೆ ಯಾವಾಗ್ಲೂ ಟಯರ್ಡ್ನೆಸ್ ಎಲ್ಲ ಫೀಲಿಂಗ್ ಜಾಸ್ತಿ ಇದ್ದಿರ್ತದ. ಆಮೇಲೆ ಏನೇ ಡೈಜೆಷನ್ ಇಶ್ಯೂಸ್ ಇದ್ರೂ ಅದನ್ನು ಸ್ವಲ್ಪ ಕಂಟ್ರೋಲ್ ಆಗ್ತದೆ. ಸೊ ನಮ್ಮ ವಿಡಿಯೋದ ಲಾಸ್ಟ್ ಸೆಕ್ಷನಿಗೆ ಬಂದ್ವಿ. ಈಗ ಡೋಂಟ್ಸ್ ಅಂದ್ರೆ ಮೊದಲನೇ ಮೂರು ತಿಂಗಳಲ್ಲಿ twins ಕ್ಯಾರಿ ಮಾಡ್ಬೇಕಾದ್ರೆ ಯಾವ ಕೆಲಸನ ಮಾಡಬಾರ್ದು ಅಂತ ಹೇಳತ್ತೀನಿ. ಫಸ್ಟ್ ಏನಂದ್ರೆ ಡಾಕ್ಟರ್ ವಿಸಿಟ್ ಯಾವ್ದನ್ನೂ ಮಿಸ್ ಮಾಡಬೇಡ್ರಿ. ಡಾಕ್ಟರ್ ಯಾವಾಗ ಯಾವಾಗ ಚೆಕಪ್ಪಿಗೆ ಬಾ ಅಂತ ಹೇಳಿರ್ತಾರ, ಯಾವ್ದನ್ನೂ ಮಿಸ್ ಮಾಡ್ಲಾರ್ದೇ ಪ್ರತಿ ಚೆಕಪ್ನು ಅಟೆಂಡ್ ಮಾಡಬೇಕು. ಯಾಕಂದ್ರೆ twins ಕ್ಯಾರಿ ಮಾಡೋರಲ್ಲಿ ರಿಸ್ಕ್ ಜಾಸ್ತಿ ಇರ್ತದೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಏನಂದ್ರೆ ಯಾವುದು ಸ್ಕ್ಯಾನ್ ಮಿಸ್ ಮಾಡಬೇಡ್ರಿ. ಫಸ್ಟ್ ಟ್ರೈಮಿಸ್ಟರ್ನಾಗ twins ಕ್ಯಾರಿ ಮಾಡತ್ತಿದ್ರಂದ್ರೆ ಒಂದು ಎರಡು ಮೂರು ಸಲ ಸ್ಕ್ಯಾನಿಂಗ್ ಕರಿಬೋದು. ಎನ್ ಟಿ ಸ್ಕ್ಯಾನ್ ಇರ್ತದೆ, ಅದನ್ನು ಮಿಸ್ ಮಾಡ್ಲಾರ್ದೆ ಮಾಡ್ಕೋರಿ. ಅದ್ರಾಗ ಗೊತ್ತಾಗ್ತದೆ ಎರಡು ಬೇಬೀಸ್ ಚಂದ ಗ್ರೋತ್ ಆಗ್ಲತ್ತದ ಇಲ್ಲ, ಚಂದ ಡೆವಲಪ್ಮೆಂಟ್ ಆದ ಇಲ್ಲ ಅಂತ. ಇದು ಬಿಟ್ಟು ಬೇರೆ ಏನಾರೇ ನಮಗೆ ಪ್ರಾಬ್ಲಮ್ ಆಗ್ಲತ್ತಿತ್ತು ಅಂದ್ರೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರು twins ಕ್ಯಾರಿ ಮಾಡೋರಲ್ಲಿ ರಿಸ್ಕ್ ಜಾಸ್ತಿ ಇರೋದ್ರಿಂದ ನಿಮ್ಗೆ ಯಾವುದೇ ಪ್ರಾಬ್ಲಮ್ ನಿಮ್ಗೆ ಬಾದರ್ ಮಾಡಕತ್ತಿತ್ತಂದ್ರೆ ಅದನ್ನು ಡಾಕ್ಟರ್ ಹತ್ರ ಶೇರ್ ಮಾಡ್ಕೋರಿ.
ನೆಕ್ಸ್ಟ್ ಏನಂದ್ರೆ ಆದಷ್ಟು ಪ್ಯಾಕ್ಡ್ ಫುಡ್ಸ್, ಜಂಕ್ ಫುಡ್ ಇದನ್ನೆಲ್ಲ ಅವಾಯ್ಡ್ ಮಾಡಿರಿ. ಇದರಲ್ಲೆಲ್ಲ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ಸೊ ಅದು ನಮ್ಮ ಆರೋಗ್ಯಕ್ಕೂ ಹಾನಿ ಮಾಡ್ತದ, ಅದಲ್ಲದೆ ನಮ್ಮ ಮಗುವಿನ ಗ್ರೋತಿಗೂ ಅದು ಹಾನಿ ಉಂಟು ಮಾಡ್ತದೆ. ಹಾಗಾಗಿ ಆದಷ್ಟು ಹೆಲ್ದಿ ಆಗಿರುವಂಥ, ಆರೋಗ್ಯವಾಗಿರುವಂಥ ಫುಡ್ನ ಸೇವನೆ ಮಾಡಿರಿ. ನೆಕ್ಸ್ಟ್ ಏನಂದ್ರೆ ಆದಷ್ಟು ಕಾಫಿ ಇಂಟೇಕ್, ಟೀ ಇಂಟೇಕ್ ಎಲ್ಲ ಕಡಿಮೆ ಮಾಡ್ಕೋರಿ. ನೀವು ಭಾಳನೇ ಕಾಫಿ ಪ್ರಿಯ, ಟೀ ಪ್ರಿಯ ಆಗಿದ್ರಂದ್ರೆ pregnancy ಟೈಮಲ್ಲಿ ಸ್ವಲ್ಪ ಅದಕ್ಕೆ ಕಡಿವಾಣ ಹಾಕ್ರಿ, ಸ್ವಲ್ಪ ಅದನ್ನು ಕಡಿಮೆ ಮಾಡ್ಕೋರಿ ಸೇವನೆ ಮಾಡೋದು. Because ಅದನ್ನು ಹೆಲ್ತಿಗೆ ಚಲೋ ಅಲ್ಲ. ಪೂರ್ತಿ ಬಿಡು ಅಂತ ಹೇಳತ್ತಿಲ್ಲ, ಪೂರ್ತಿ ಬಿಡೋಕ್ಕಾಗ್ತಿತ್ತಂದ್ರೆ ಭಾಳ ಚಲೋ. ಪೂರ್ತಿ ಬಿಟ್ರೂ ಏನು ಪ್ರಾಬ್ಲಮ್ ಇಲ್ಲ. ಪೂರ್ತಿ ಬಿಡೋಕ್ಕಾಗಿಲ್ಲ, ನೀವು ಅಷ್ಟು ಅಡಿಕ್ಟೆಡ್ ಆಗಿದ್ರಂದ್ರೆ ಆದಷ್ಟು ಕಾಫಿ ಇಂಟೇಕ್ ಎಲ್ಲ ಕಡಿಮೆ ಮಾಡ್ಕೊರಿ. ನೆಕ್ಸ್ಟ್ ಏನಂದ್ರೆ ಫಸ್ಟ್ ಟ್ರೈಮಿಸ್ಟರ್ ಅದ, ಈಗೇನು ಬೇಬೀಸ್ ಭಾಳ ಸಣ್ಣದಿರ್ತದ, ಹಾಗಾಗಿ ನಾ ಎಲ್ಲೇ ಟ್ರಾವೆಲ್ ಮಾಡ್ಬೋದು ಆರಾಮ್ಸೆ, ಏನು ಮಾಡಿದ್ರು ನನಗೇನು ರಿಸ್ಕ್ ಇಲ್ಲ ಅಂತ ಅನ್ಕೋಬೇಡ್ರಿ. Twins ಕ್ಯಾರಿ ಮಾಡೋರಲ್ಲಿ ಅಥವಾ ಮಲ್ಟಿಪಲ್ pregnancy ಇತ್ತಂದ್ರೆ ಸ್ವಲ್ಪ ರಿಸ್ಕ್ ಜಾಸ್ತಿನೇ ಇರ್ತದೆ. ಹಾಗಾಗಿ ನೀವು ಎಲ್ಲೇ ಟ್ರಾವೆಲ್ ಮಾಡಕತ್ತಿದ್ರಂದ್ರೂ ನಿಮ್ಮ ಡಾಕ್ಟರ್ ಅಡ್ವೈಸ್ ತೊಗೊಂಡ್ಬಿಟ್ಟೆ ಟ್ರಾವೆಲ್ ಮಾಡಿರಿ. ಇದೆಲ್ಲ symptoms, ಡೂಸ್ ಆ್ಯಂಡ್ ಡೋಂಟ್ಸ್ ಏನೇನು ಹೇಳಿದೆ ಅದೆಲ್ಲ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿನಿ. ನೀವೇನಾರ twins ಕ್ಯಾರಿ ಮಾಡಕತ್ತಿದ್ರಂದ್ರೆ ಆದಷ್ಟು ಸೇಫ್ ಆಗಿರ್ರಿ ಮತ್ತು ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋರಿ, ಮತ್ತು ಇಲ್ಲದ ಸಲದೆಲ್ಲ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.